ದುಮಸ, ನಮ್ಮಪ್ಪ ದರ್ಬಾರ್ದಾಗ ಮೆರ್ದಾನ್ಲಿ ನಿನಗೆ ಹೇಳ್ತಾನು.
ಹ್ಮ್
ಏನಂದಿ ಅವಂದ, ಈಗ ಊರಾಗ ಜಾತ್ರೆದು ಇದ್ರ ಪಟ್ಟಿ ಕೇಳಾಕ್ ಬರ್ತೀರ ನಮ್ಮ ಮನಿಗೆ.
ಹ್ಮ್ ಹ್ಮ್
ಆ ಮತ್ ಹಿಂಗಿಂಗ್ರಿ ಸಾವ್ಕಾರ, ಮತ್ ಒಂದ್ ಐವತ್ ಕಿಲೋ ಅಕ್ಕಿ ಕೊಡಿಸ್ಬೇಕ್ರಿ ಅಂತ ಹೇಳಿ ಕೇಳಾಕ್ ಬರ್ತಾರ.
ಹ್ಮ್ ಹ್ಮ್
ನಮ್ಮಪ್ಪ ಅದಕ್ಕೆ ಏನಂತಿದ್ ಗೊತ್ತೈತಿ? ಹುಚ್ಚ ಬಿಡ್ರ ಐವತ್ ಕಿಲೋ ಅಕ್ಕಿ ಅದಕ್ಕೂ ಪೂರಾ ಊಟದ ಖರ್ಚೆಲ್ಲ ನಾನೇ ಹಿಡಿತೇನ್ ತಗೋ ಅಂತ ಹೇಳಿ ಎಲ್ಲಾ ಖರ್ಚು ಹಿಡಿದು ಬಿಡ್ತಿದ್ಲಿ.
ಓ
ಏನ ನೀ ಹೇಳ್ತಾನ, ಊರಾಗ ಏನೇ ಬೇಕಾದ ಕಮ್ಮಿ ಬರ್ಲಿ ನಮ್ಮಪ್ಪ ಅಂತೇಳಿ ಬಂದ್ರ ತಗೋರಿ ಅವ್ನ ಅವನ ಅಂತೇಳಿ ಬೆಣ್ಣು ದಾಸ ಕೊಡ್ತದ.
ಹ್ಮ್
ಏನ ಕಿಸೆದಾಗ ಅವ್ನ ಅವನ ಐವತ್ ಸಾವಿರ ಅಲ್ಲಿ ಆಗಿನ ಕಾಲದಾಗ ಕಿಸೆದಾಗ ಐವತ್ ಸಾವಿರ ಇಲ್ಲಲ್ಲಿ ಹೊರಗೆ ಹೋಗಿರ್ಕಿಲ್ಲ ನಮ್ಮಪ್ಪ.
ಓ
ಒಟ್ಟ ಹೊರಬಿದ್ದಂದ್ರ ಕಿಸೆದಾಗ ಐವತ್ ಸಾವಿರ ಇರಬೇಕ, ಹಂಗಿದ್ರ ಹೊರ ಬೀಳುದು, ಇಲ್ಲ ಅಂದ್ರ ಇಲ್ಲ ಇಲ್ಲ.
ಹ್ಮ್.
ಏನ್ ನೋಡ್ಬೇಕು ನೀ ದರ್ಬಾರ್ದಾಗ ಏನ್?
ನಿಮ್ಮ ಅಪ್ಪನ ಹಿಂಗ ಬಡ ಬಡ ಕೊಚ್ಚ ಕೊಚ್ಚಿ ಅದು ಸತ್ತದ ಹೋತೆ. ಈಗ ನೀ ಇಂತದೆಲ್ಲ ಬಡ ಕೊಚ್ಚ ಕರಿ ಮಗಳ ಜೀವನ ಹಾಳ ಮಾಡಿದ ಬಾವ. ನಾ ಅಂತ ಹೇಳಿದ್ರೆ ಹೆಣ ಕಾಟ ಸಾಕಾತೆ. ಈಗ ನಿನ್ನ ನಿನ್ನ ಅದ್ರ ಕೈ ಸಿಕ್ ನನ್ ಜಲಮ ಹಾಳಾಗೈತೆ, ನಿನ್ನ ಕೈ ಸಿಕ್ಕಿದ್ರ ಜೀವನ ಹಾಳಾಗಕತ್ತೈತೆ. ಆಯ್ತು ನಿನಗ.
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ನೀವಿರೋ ಮಠ ನಿಮ್ ಬೆಲೆ ಏನಂತೇಳಿ ಇದಕ್ ಗೊತ್ತಾಗ್ಲಿಲ್ಲ. ನಾ ಇರೋ ಮಠ ನನ್ನ ಬೆಲೆ ಏನಂತೇಳಿ ಇದಕ್ ಗೊತ್ತಾಗೋದಿಲ್ಲ.
ಏ
ಆಯ್
ಏ ನಾನೇನ ಪತ್ರಾಳೆ ಅಲ್ಲಿ ಹೋಗ್ಬೇಕು, ಹೊಲಕ್ ಹೋಗ್ಬೇಕು, ಅಲ್ಲಿ ಹೊಲ್ದಾಗ ಕಸ ಕಡ್ಡಿ ನೋಡ್ಕೋಬೇಕು, ನೀರು ಹಾಸು ಮಾತಾಡ ಅದು ನೋಡ್ಕೋಬೇಕು. ದುಡಿದು ಬ ದುಡಿದು ದುಃಖ ಮಾಡಿದ್ದೇನೆ ಅಂತ ಕೇಳ. ನಮ್ಮ ಅಜ್ಜನ್ ದೊಡ್ಡ ಹೊಟ್ಟಿ ಮೇಲೆ ಏರಿತ್ತು, ನಮ್ಮ ಅಪ್ಪನ ಆಣಿ ಮೇಲೆ ಏರಿತ್ತು. ಏ ನನ್ನಿಂದ ಯಾವೇ ದುಡಿಯಕ್ ಹೋಗ ಹೊಲಕ್ಕ.
ನಮ್ಮ ಅಜ್ಜನ ಬಗ್ಗೆ ನಮ್ಮ ಅಪ್ಪನ ಬಗ್ಗೆ ಮಾತಾಡಕ್ ಹೋಗ್ಬೇಡಿ. ಊರಾಗ ಒಂದ ಗತ್ತ ಗತ್ತ ಅವ್ರ ನಮ್ಮ ಅಪ್ಪಂದು ನಮ್ಮ ಅಜ್ಜಂದು. ನಿನಗೇನು ಗೊತ್ತಾಕತೆ?
ಇಂತ ಬಡಿವಾರ ಮುಳು ನನಗ್ ಗೊತ್ತೈತಿ. ಹೊಲಕ್ ಹೋಗ್ಬಾ, ತಿಂದ ಕಾರ್ ಹೊಲಕ್ ಹತ್ತ ಬಾ. ಎಷ್ಟ ದುಡ್ಡು ಸಾಯಿನಲ್ಲ ನಾವಿನ್ನ.
ನಾವೇನಿದ್ರು ದುಡ್ ಸಾವಿರ ದುಡಿ ಮಕ್ಕಳಲ್ಲ ನಾವ.
ಓಯ್ ಓಯ್ ಮುಚ್ಚ ಬಾಯ್. ಯಾರಿಗ್ ಮಾತಾಡತೀರಿ? ತಾಯಿಗ್ ಮಾತಾಡತೀರಿ. ಅವ್ರ ದುಡಿಯತಾರ, ಅದಕ್ ಎರಡ್ ಹೊತ್ ತಿನ್ನತೀರಿ. ನಿಮ್ ಕೈಲೇ ಏನ್ ಒಂದ್ ರೂಪಾಯಿ ದುಡಿದ್ ತರಕ್ ಆಗೋಲ್ಲ.
ನೋಡಕ್ಕೆ ಗಂಡನ ಬಗ್ಗೆ ಹೆಂಗ್ ಮಾತಾಡತ್ತಾಳ ನೋಡಕ್ಕೆ, ನೋಡಕ್ಕೆ ನಮ್ಮ ಅಪ್ಪನ ಬಗ್ಗೆ ಹೆಂಗ್ ಮಾತಾಡತ್ತಾಳ ನೋಡಕ್ಕೆ, ಅದನ್ನ ನೋಡಿ ನೀನು ಕಲ್ತಿದಿ.
ಕಲಿಯಾಕಿನಲ್ಲ ಮತ್ ನೀವೊಂದ್ ರೂಪಾಯಿ ದುಡಿಯೋಲ್ಲ ಅಂದ್ರ ಕಲಿಯಾಕಿನಲ್ಲ.
ಹ ನಮ್ಮಪ್ಪಗೂ ಇದೇ ನಮ್ಮನಿ ಕಾಡಿ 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 ನಿಗರ್ ಮಾಡ್ದಿಟ್ಟವ ನಮ್ಮಪ್ಪನ.
ಏ ಯಾ ಬಾಯಲ್ಲಿ ಅಂತಿಲ್ಲ, ನನ್ನ ಭೂಮಿ ಮನ ನಾ ತಗೊಂಡ್ ನನ್ನ ಮನ ಭೂಮಿ ದುಡ್ಡು ತಿಂದೆ ಅನ್ನ. ಅದು ಬರೇ ಇಂತಾದ ಹೇಳ್ಕೊಂತ ಹೋತಿ ಮುಕ್ಕಳ ಮಣ್ಣು ಹಾಕೊಂಡ ಚಂದ ಇದ್ದಾರ ಬಾಳೆ ಮಾಡಕ್ಕಲ್ಲಕೋ.
ಆ ದುಡಿದಿ, ಹೌದೌದೌದು ದುಡ್ದಿ. ನಮ್ಮಪ್ಪ ಸಾಕಾಟ ಮಾಡ್ಯಾರ ತಗೋ.
ಏಯ್ ನಿಮ್ಮ ಅಪ್ಪ ಮಾಡ್ಯಾನ, ನೀ ಏನ್ ಮಾಡಿ?
ಅವ್ ಮಾಡಿದ್ದ ರಗಡಾತೆ.
ಹ ಮಾಡ್ತಾವ ಹಿಂದಿಲ್ಲ ನಾಳೆ
ನೀ ಏನ್ ಮಾಡಿ? ಯಾವಾಗ ಮಾಡ್ತೀಯ? ಅದ್ ಹಿಂದಲ್ಲೇ ನಾಳೆ ಯಾವಾಗ ಬರ್ತೈತ? ಅದ್ ನಾಳೆ ಯಾವಾಗ?
ತೋರಿಸ್ತವ. ನಮ್ಮ ಅಪ್ಪಂದೇನು ನಂದೇನು ಅನ್ನೋದು ತೋರಿಸ್ತವ.
ಹೋಗೋ ಮುದೋಡ ಹೋಗ, ಕೂದ್ಲ ಬಿಳಿಯಾಗ ಕುಂತಿ.
ತಂದೆ ಗುಣ ಬಿಟ್ಟ ಕಾಲ ತಲೆ ಅವನೇ ದುಡ್ಯಾಕಲಕ್ಕ ಅವಗುಣ ಮಾಡಿ ಸಿಗುಣ ಹಿಡ್ಯಾಕಲಕ್ಕ ನಮ್ಮ ಆಯಾಗ ಸಗಣ ಹಾಕ್ಲಿ ಏನ್ ಜೇಸು ಚಲ ಇದೇ ಕೂತಿದ್ದ ನನಗ.
ಏ ಬರ್ರಿ ಅತ್ತಿ, ನೀವ್ ಒಳಗ ಬರ್ರಿ, ಕೆಲ್ಸ ಮಾಡಿ ದುಡಿದ್ ಬಂದಿರ್ತೇವ್ ನಾವ್.
ಗೊತ್ತಾಗೋದಿಲ್ಲ ನಿಮ್ಗೆ, ಏನು ಗೊತ್ತಾಗೋದಿಲ್ಲ. ಏ ಬರ್ರಿ ಮಂಜಾನ ಅವ್ರು, ಬರ್ರಿ ಕುಂದ್ರಿ.
ಏನ್ ಏನ ಜಗಳ ಯಾಕದ?
ಬಾಯಲ್ಲಿ ಬಂದ ಈಗ ನಾನು
ಏನಾತ್ ಬೇ?
ಏಯ್ ನಾ ಹೇಳ್ತಾನ, ಕೆಳಕ್ ಕುಂದ್ರ ಅಲ್ಲಿ,
ಯಾಕ ಬಾಯ್
ಏನ್ ಯಾರೋ ಒಬ್ರು ಏನ್ ಏನ್ ಜಗಳ?
ಕೆಳಕ್ ಕುಂದ್ರ ಕುಂದ್ರಿ ಮಂಜಾನ ಅವ್ರ. ಅಲ್ಲೋ ಅಲ್ಲೋ ಮಂಜಾನ ಅವ್ರ, ಇವ್ರಿಬ್ರು ಕೂಡಿ ನನಗ ದುಡಿ ಅಂತಾರು.
ಏನ್ ಏನ್ ಜಗಳಿದು ಹೇಳ. ಹಾ ಹಾ
ದುಡಿನ ಅಂತೇವ್.
ಅಲ್ಲ, ನಮ್ಮಪ್ಪನ ಕಾಲದಿಂದನೂ ನಾವು ದುಡ್ದಿದ್ದ ಗೊತ್ತಿಲ್ಲ, ನನಗ ದುಡಿ ಅಂತಾರ ಇವ್ರು.
ಹೌದ್ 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 ಹೌದು. ಇವ್ರ ಅಪ್ಪ ದುಡ್ದಿಲ್ಲ, ಮತ್ತೆ ನಿಮ್ಗೆ ಯಾಕೆ ದುಡಿಬೇಕು?
ಹಾ,
ಅದಕ್ಕೂ ನಾನ ದುಡ್ಡು ದುಡ್ಡು ಬರನೆಪ್ಪ. ಈಗ ಅದ್ರ ಕೈಯ ಜಲಂ ಸಣ್ಣ ಆಗಿ ಇದ್ರ ಕೈಯ ಜಲಂ ಸಣ್ಣ ಆಗ.
ನಮ್ಮ ಅಪ್ಪ ಊರ್ ಹಿರೇತನ ಮಾಡ್ಯಾನ, ಊರ್ ಹಿರೇತನ.
ಹೌದು
ನೀನು ಊರಾಗ ಯಾ ಹಿರೇನು ಕೇಳೋಲ್ಲ.
ಅದಕ್ಕ ಊರಿ
ಮಂಜಾನ, ನಮ್ಮ ಅಪ್ಪಂದ ಏನನ್ನೋದು ನಿನಗೂ ಗೊತ್ತೈತೆ.
ಏ ಗೊತ್ತಾತಲ್ಲ ಮರ್ರಯ್ಯ, ಗೊತ್ತಾತ್ ಗೊತ್ತಾತಿ.
ಹಾ ಹಾ, ಊರಾಗ ಎಂತೆಂತ ಹಿರೇತನ ಮಾಡ್ಯಾನವ.
ಹಿರಿಯ ತನಗಳೆಲ್ಲ ಅವನ ಬಗೆಹರಿಸ್ಯಾನ.
ಹಾ,
ಹೌದು
ಅವ
ಎಲ್ಲಾ ಕೊಟ್ ಕೊಟ್ ನಡ್ಸಿದಾನವ.
ಹೌದ.
ಅದ್ರ ಬೆಲೆ ಇದಕ್ ಗೊತ್ತಾಗ್ಲಿಲ್ಲ. ನಮ್ಮ ಅಪ್ಪ ಸಾಯು ಮಟಾನು ಇದಕ್ಕ ಅದ್ರ ಬೆಲೆ ಏನು ಅನ್ನೋದು ಗೊತ್ತಾಗ್ಲಿಲ್ಲ.
ಮಂಜಾನ
ಈಗ ನನ್ನ ಹೆಂಡತಿ ಒದರಿ ಆಡ್ತತೆ, ನಾ ಸಾಯು ಮಟಾನು ನನ್ನ ಬೆಲೆ ಏನಂತೇಳಿ ಇದಕ್ಕೂ ಗೊತ್ತಾಗೋದಿಲ್ಲ.
ಹಾ ದಿಲ್ಪ ಚಂದ ಪಂಚ ಭಾಳ ಚಂದ ಮಾತಾಡ್ತಿಲ್ಲಪ್ಪ ನೀ ಹುಡುಗ ನೀನು.
ಹಾ
ಅಲ್ಲ, ಸ್ವಲ್ಪ ದುಡದ್ರ ನಾ ಯಾಕ್ ಬೈತೇನ್ ಹೇಳ್ರಿ?
ಹೌದ್ ಹೌದ್ ಕರೆ ಐತಿ.
ಒಂದ್ ದುಡದ ಒಂದ್ ಹತ್ತ್ ರೂಪಾಯಿ ತಂದ್ ಕೈಯಾಗ ಕೊಟ್ರ ಯಾ ಹೆಂಡತಿ ಬೈತಾ?
ಅದು
ಇವ್ ತಿನ್ನೋದು ಇಲ್ಲೇ ಬೀಳೋದು, ಇಂತ ಹುಡುಗರ್ಗ ತಗೊಂಡ್ ತಗೊಂಡ್ ಕುಂದಿರ್ತಾನ.
ಗೊತ್ತಾತ್ ಬಿಡು, ಗೊತ್ತಾತ್. ಈಗೇನ ಇವು ದುಡಿಬೇಕು ಹೌದಲ್ವ?
ಇವ್ ಯಾ ಜನ್ಮಕ್ ದುಡಿಬೇಕು?
ಅವು ದುಡ್ರಿ ಏನ್ ಕೊಡ್ತೀರಿ ನೀವು ಹೇಳ್ರಿ?
ಇವ್ ಎಲ್ಲಿ ದುಡಿತೈತಿ ಇದು? ಇದ್ರ ಮಸರಿ ದುಡಿಯೋ ಮಸರಿ ಇತರ್ದ.
ಈಗ ದುಡ್ಡ
ಕೊಡ್ರಿ. ಏ ಅತ್ತವ್ವ, ಇವ್ ದುಡಿಬೇಕು ಹೌದಲ್ಲ? ಒಂದ್ ದಿನ ದುಡ್ಡು ತೋರಿಸ್ಲಿ ಅವ್ರಿಗೆ, ಒಂದ್ ದಿನ ಅಲ್ಲಿ
ಒಂದ್ ದಿನ ಅಲ್ಲ, ಅರ್ಧ ದಿನಾರ ಹೋಗ್ಲಿ ಅವ್ ಕೆಲ್ಸಕ್ ನೋಡ್ತೇನ.
ಇದು ಈಗ ಒಂದ್ ದಿನ ಚಂದಾಗ ದುಡ್ರಿ ಏನ್ ಕೊಡ್ತೀರಿ ನೀವು ಹೇಳ್ರಿ?
ಅಲ್ಲ
ಚಂದಾಗ ಅವ್ ಊಟಕ್ಕೆ ಎಲ್ಲ ಕುಡ್ರಿ ಕುಡ್ರಿ ಇಲ್ಲಿ ಹೇಳ್ತಾನ.
ಮೊದಲ ಅವ ದುಡ ದುಡದ ಆತಲ್ಲ ಕೈ ತುಂಬ ರೊಕ್ಕ ತಂದು ಮನಿಗ್ ಹೋಗಣ್ಣ ಸಾಕ.
ಒಂದ್ ದಿನ ಚಂದಾಗ ಅವ್ ದುಡ್ದಕ್ಕೆ ಯಾರು ನಿನಗ ಪಗಾರ ಕೊಟ್ಟ ಅಂತ ತಿಳ್ಕೊ ಇಬ್ರಿಗೂ ಏನ ಅವಾಗೇನು ಚಂದಾಗ ನೋಡ್ಕೋತಿರಲ್ಲ ಮನ್ಯಾಗ ಅವ ಒಟ್ಟ ಸರ್ರ ಕುಡ್ರ ಅನ್ನೋಂಗಿಲ್ಲ.
ಹಾ ಹಾ ಅದಕ್ಕೆ ಅದನ್ನ ಮೊದಲು ಮಾಡ ಮುಂದಿನ ಅವ್ರ ಮುಂದ.
ಅಲ್ಲ ಮಂಜಣ್ಣ, ನನ್ನ ಕೈಲಿ ಏನು ಆಗೋಲ್ಲ ಅಂತೇಳಿ ತಿಳ್ಕೊಂಡಾರ ಅವ್ರ.
ಹಾ ಏ ತಿಳ್ಕೊಂಡಾರ
ತಿಳ್ಕೊಂಡಾರಲ್ಲ ಕೇಳಿಲೆ, ಇವ್ರ ಕೈಲೆ ಏನು ಆಗೋದಿಲ್ಲ.
ಹಾ ಅನ್ಕೊಂಡಾರ.
ಏಯ್ ಹೇಳ್ತೇನೆ ಕೇಳಿಲ್ಲ, ಇವತ್ತ ದುಡದ ಪಗಾರ್ ತಂದ ನಿನ್ನ ಮಕ್ಕದ ಮ್ಯಾಲ ಒಗಿಲಿಲ್ಲ ಅಂದ್ರ ಒಪ್ಪರೆ ಒಪ್ಪರೆ ಮೀಸಿ ಬಳಸ್ತಾನ.
ಏ ಗೊತ್ತ ಸುಂದರ್ರಿ. ಹಾ ಮತ್ತ ಹೇಳ್ತಿದ್ದೀರಿ ನೀವು ಅವ್ ಏನ ಅವು ದುಡಿಯಾಕ ನಿಂತ್ರದು ಕೆಲಸ ಕೊಡೋರ ನೀರ್ ನೋಡು.
ಎಂದಿನ ಕಾಲಕ್ಕೆ ಹೋಗಯಪ್ಪ, ಇದು ಹುಟ್ಟ ಗೊತ್ತಿಲ್ಲ, ಇವ್ರ ಅಪ್ಪಗ ಗೊತ್ತಿಲ್ಲ, ಇದಕ್ಕೇನು ಗೊತ್ತ?
ತೋರಿಸ್ತೇನ, ದುಡದ್ ತೋರಿಸ್ತೇನ, ದುಡದ ತೋರಿಸ್ತೇನ.
ಅಟ್ಟ ಮಾಡ.
ಅವಂಗೇನ್ ದುಡಿಯಾಕ ಆಗುಲ್ಲಂತದ್ದು ಏನಲ್ಲ, ಹಂಗ ತಿಳ್ಕೊಬ್ಯಾಡ ನೀವು. ದುಡಿತಾನವ ಒಂದ್ ದೋಸ್ತ, ನೀವು ಒಂದ್ ಕೆಲಸ ಮಾಡಿ, ಒಂದ್ ದಿನ ದುಡಿನಿ ಹೇಳ್ತಾನ ಬಾ, ನಾನು ನಿನ್ ಕೆಲ್ಸಕ್ಕೆ ಹಸ್ತಾನ, ಒಂದ್ ದಿವ್ಸ ದುಡಿನಿ.
ಅಲ್ಲ, ನಾನು ಏನೋ ಹಂಗ ಸ್ಲೋ ಮೋಷನ್ದಾಗ ದುಡಿತೇನ ಅಂತ ಹೇಳಿನಿ, ದುಡಿದ ಹೆಂಗ ಅನ್ನೋದ ಗೊತ್ತಿಲ್ಲಪ್ಪ ನಂಗ.
ಏ
ಅದನ್ನ ಬಿಡ್ಲಿ, ನಾ ಹೇಳ್ತಾನ ಒಂದ್ ದಿನ ದುಡಿನಿ, ಅವ್ರ ಅವ್ರಿಗೆ ತೋರ್ಸೋಣ ಅದನ್ನ, ನಿನ್ನ ಕೆಪಾಸಿಟಿ ಏನನ್ನೋದು ಅವ್ರಿಗೆ ಗೊತ್ತಾಗ್ಬೇಕಾ?
ಹಾ, ಬರೋ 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 ಬರ ಅಂದ್ರೆ ಇವ್ರು ದಿನ ನನ್ನ ಹಿಂಗ ಬೈತಾರ.
ಹಾ ಸುಮ್ಮನೆ ಅಸಹ್ಯ ಮಾಡತ್ತಾರ ಹೌದು ದಿವ್ಸ ನಿನ್ನ.
ಹಾ, ಅಂದ್ರ ನಾ ಇವ್ರಿಗೆ ಇವತ್ತೊಂದ್ ದಿವ್ಸ ದುಡದ ಏನನ್ನು ತೋರಿಸ್ಬೇಕ.
ಹ್ಮ್ ಹಾ ಇಲ್ಲಿ ಪಾಯಿಂಟ್. ಹಾ
ಎಲ್ಲಿ ದುಡ್ಯಾಕ ಹೋಗುದ್ ನಾನು?
ನಾ ಕೆಲ್ಸಕ್ಕೆ ಹಸ್ತಾನ ಸುಮಾರು ಹ್ಞೂ ಹ್ಞೂ ಕರ್ಕೊಂಡು ಹೋಗ್ಕನ ಬಾಣ.
ಕರ್ಕೊಂಡೋಗಿ
ನಾ ಅವ್ರಿಗೆ ಹೇಳ್ಬಿಟ್ನಿ, ನಾ ಇವತ್ತು ದುಡ್ದಾಗ ತೋರ್ಸನು ರೊಕ್ಕ ತಂದು ಕೊಡ್ತಾನೆ ನಿಮಗೆ ಅಂತ ಬಂಬಿಡ.
ಅಟ್ಟ ಮಾಡೋಣ ಹಂಗಾರ.
ಹಾ ಹೇಳಿ ಸ್ವಲ್ಪ ಹವಾ ಕೊಡ ಹವಾ.
ಇಲ್ಲ
ನೀ ಹಂಗೆ ಅಸಹ್ಯ ಆಗ್ಬಾರ್ದಮ್ಮ.
ಇಲ್ಲ, ನನಗ ನನ್ನ ಬೆಲೆ ಏನು ಅನ್ನೋದು ನನ್ನ ಹೇತಿ ಗೊತ್ತಾಗ್ಬೇಕ.
ಏ ನಿನ್ನ ಬೆಲೆಗೆ ಏನೋ ನಿನಗ ಗೊತ್ತಾಗೋದಿಲ್ಲ.
ನನ್ನ ಹೇತಿ ಗೊತ್ತಾಗ್ಬೇಕ ಸಾಕ.
ಗೊತ್ತಾಗಕ್ ಹೌದಲ್ಲ?
ಹಾ, ನಮ್ಮ ಅಪ್ಪನು ಹಿಂಗ್ ಮಾಡಿ ಮಾಡಿ ನಮ್ಮ ಅವ್ವ ನಿಗರ್ ಹಿಡಿದ ಹಿಡಿದಪ್ಪ.
ಆತ್ಮ ನೀನೆಲ್ಲ ಏನ್ ಮಾಡ್ತಾನ ನಿಗರ್ ಮತ್ತ ನಿನ್ನೂ ನಿಗರ್ ಬಿಡ್ತಾರ ಅವ್ರ.
ಹಾ
ಅದಕ್ಕೆ ಏನ್ ಹೇಳ್ತಾನೆ ಕೇಳುವ, ದುಡಿನಿ ಇವತ್ತು ಒಂದಿನ ದುಡಿತಾನ ಅಂತ ಹೇಳು. ಹೋಗ್ ಹೋಗ್ ನಾ ಅದನ್ನ ಹೋಗ್ ಯಾ ತಲೆ ಕೆಡಿಸಿಟ್ಟು ಹೋಗನೆ.
ಆಯ್ತು. ಏ ಹೆಂಡತಿ, ಇವತ್ತು ದುಡ್ದ ನಿನ್ನ ಗಂಡ ಏನು ಅನ್ನೋದು ತೋರಿಸ್ತಾನ.
ಏ ಹೋಗೋ ಮರೆ ಹೋಗ್, ಈಗ ಕರಿ ಮಸದಿಗೂ ನಿನ್ ಜೋಡಿ ಕರ್ಕೊಂಡ್ ಹೋಗ್, ಹೋಗಿದ್ ಕರ್ಕೊಂಡ್ ಹೋಗ.
ಬರ್ತೇನ.
ದೊಡ್ಡ ದುಡಿತಾನಂತ ದುಡಿತಾನ, ಬರ್ರಿ ಅತ್ತಿ ರೊಟ್ಟಿ ತಿನ್ನೋನ್.
ಪದ್ಧತಿ ಕೆಲಸ ಮಾಡಿನಿ ಇಲ್ಲಿ ಒಂದ್ ದಿನ ಮಾಡ್ನಿ.
ಏ ಮಾಡ್ ಏ ಮಾಡ್ ತೋರ್ಸನ್,
ಯಾಕೆ ಗೊತ್ತತನ ದೋಸ್ತ, ನಮ್ಮ ಪವರ್ ಏನು ಅನ್ನೋದು ನಮ್ಮ ಮನೆಯವ್ರಿಗೆ ಗೊತ್ತಾಗಬೇಕ. ಹ್ಮ್ ತೋರ್ಸ್ಬೇಕು ನಾವು.
ತೋರ್ಸ್ಬೇಕು ಅವ್ರಿಗೆ ನಾವೇನು ಅನ್ನೋದ.
ನಾವು ಏನ್ರಿ ಏನಪ್ಪಾ ಏನ್ ನಮಗ ದುಡಿಯಾಕ ಅವ್ರು ಅಂತಾರ ಹೌದು. ಒಂದ್ ದಿನ ಕೆಲಸ ಮಾಡಿ ಅವ್ರ ಪಗಾರ ತಂತೇರ್ ಮಕ್ಕಕ್ಕೆ ಹೋಗಿನಿ ತಗೋ, ನೀ ಯಾರು ಅನ್ನೋದು ಗೊತ್ತಾಗ್ಬಿಡ್ತದ ಅವ್ರಿಗೆ.
ಅನ್ಕೊಂಡಾರ ಅವ್ರ, ಗೊತ್ತಾಕತ್ ನಾ ಏನು ಅನ್ನೋದ.
ಏನದು ನೀನು ದೊಡ್ಡ ಈಜಿ ಕೆಲಸದ
ಆರಾಮ್ ಮಾಡ್ತಾ ಬಿಡಪ್ಪ, ಏನ್ ದೊಡ್ಡ ಕಡಕದ.
ಮತ್ತ ಏನ್ ದೊಡ್ಡ ಮಾತಲ್ಲ. ನಡಿ ನೀಲ್ ಹೊಂಟಿಲೆ
ನಾನು ನಮ್ಮ ಫಕೀರ್.
ಅವನ ಜೋಡಿ ಇನ್ನೊಮ್ಮೆ ಅವನ ಜೋಡಿ ನಿನ್ನ ನೋಡಿನಿ ಅಂತಂದ್ರ ಕೈಲೇ ಬಿಡಿದಿಲ್ಲ, ಕಾಲು ಮರಿ ಹರಿವಂಗ್ ಬಿಡಿತಾನ. ನಡೆ ಮಣಿ ನಡಿ, ಅವ್ರ ಕೂಡಿ ಕೆಲಸ ಅವನ್ನೆಲ್ಲ ಹದಗೆಡ್ಸಿಡ್ತೇನೆ. ನಡಿ ಮಣಿ, ಹೊಯ್ ನೋಡಬೇಡ, ಬನ್ನಿ ಬನ್ನಿ.
ಚಂದ ಹೋಗಿಪ್ಪ, ಚಂದ ಹೋಗಿ ಎಲ್ಲ ಕಡೆಗ್ ಬೀಳೋದ ನೋಡದ. ನೀ ಏನ್ ಮಾಡೋದಪ್ಪ, ಬಡ ಬಡ ದಗದ ಮಾಡು.
ಶಂಕರಣ್ಣಾರ ಶಂಕರಣ್ಣಾರ ಬರ್ರಿ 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 ಬರ್ರಿ
ಬನ್ನಿ ಬನ್ನಿ. ಏನ್ಪಾ ಮಂಜಾನ,
ಇತ್ತ ಬರ್ರಿ ಇತ್ತ ಬರ್ರಿ.
ಏನಪ್ಪ ಇಲ್ಲಿ ದಗದ್ದವ್ರೊಟ್ಟು ಅಲ್ಲಿ ಬಿಟ್ಟು ಬಂದಿವ್ರು ದಗದ್ದವ್ರು ಒಂದಿಟ್ಟು ಸರಿಯಾಗಿ ಮಾಡುದಿಲ್ಲಪ್ಪ.
ಏ ಇಲ್ಲ ಇಲ್ಲ ಮಾಡತ್ತಾರ ನೋಡ್ರಿ.
ಇಲ್ಲ ಹಾ ಹೇಳ ಮಂಜಾನ.
ಏನಿಲ್ರಿ ಇವ ನಮ್ ದೋಸ್ತ್ರಿ.
ಹಾ
ಇವ್ನು ಇವತ್ತು ಒಂದ್ ದಿನ ರೀ ದುಡ್ಯಾಕ ಇಟ್ಕೋರಿ, ನಿಮ್ ಹೊಲದ ಕೆಲಸ ಮಾಡಕ್ ಇಟ್ಕೋರಿ.
ಇವನ
ಹಾ ಏ ಕೆಲಸ ಮಸ್ತ್ ಮಾಡ್ತಾನ್ರಿ.
ಏ ಮಾಡ್ತೇನ್ರಿ. ಏನಪ್ಪ ಇವ್ನ್ ನೋಡ್ರಿ ಕೆಲಸ ಮಾಡೋರಂಗ ಕಾಣುವಲ್ಲಿವ.
ಏ ಹಂಗ ಕಾಣುದಲ್ಲ ಕರೆ ಅವ, ಆದ್ರೂ ಕೆಲಸ ಮಾಡ್ತಾನ್ರ ಅವ.
ಮಾಡ್ತಾನ್ರಿ ಅಣ್ಣ, ಇಬ್ಬರು ಕೆಲಸನ ಒಬ್ಬ ಮಾಡ್ತಾನ್ರಿ.
ಅಲ್ಲ ನೀ
ಮಾತ ಮಾತಾಡ್ರಿ ಮತ್ತ ಒಂದ್ ಕಂಡೀಷನ್ ರೀ, ಇವನು ಪಗಾರ ಮಾತ್ರ ಇವತ್ತಿನ ಇವತ್ತ ಕೊಡ್ಬೇಕು, ನಾಳೆ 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 ನಾಳೆ.
ಅಲ್ಲ ಮಾಡಿದ ಮೇಲೆ ಹೇಳ್ರಿ ಮಾತ.
ತಡಿಯೋ, ನಾವ್ ಇನ್ನ ಕೆಲ್ಸಕ್ಕೆ ಹಚ್ಕೋತೇನೆ ಅಂದಿಲ್ಲ, ನೀ ಪಗಾರ ಕೇಳಾಕೈತಿ ಮಂಜಾನ.
ಹೌದು, ಮಾಡ್ತಾರೆ ಕೆಲಸ ಮಾಡ್ತಾರೆ.
ಏ ಮಾಡ್ತೇನ್ರಿ ಮಾಡ್ತಾನ
ಮಾರ್ತ್ ಮಾಡ್ತಿಯಲ್ವ?
ಹಾ ಹಾ
ಇರ್ಲಿ ಮಂಜಾನ, ನಿನ್ನ ಮಾತ್ ಕೇಳಿ ಹಚ್ಕೋತೇನ.
ಹಾ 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 ರೀ.
ಪಗಾರ ಏನಂದಿ
ಪಗಾರ ಅವತ್ತಿಂದ ಅವತ್ತ ಕೊಟ್ಬಿಡ್ರಿ ಅವ್ನು, ಅಂದ್ರ ಮನಿಗೆ ಹೋಗಿ ಕೊಡ್ಬೇಕು ನಾವು.
ಮಂಜ? ಅಲ್ಲೋ ಮಂಜು, ನಾ ಅವ್ರಿಗೆ ವಾರಕ್ಕೊಂದ್ ಪಗಾರ ಕೊಡ್ತೇನೆ, ನಾ ಅವ್ರಿಗೆ ಟೈಮ್ ಬರ ಅವ್ರಿಗೆ.
ಏ ಉಳ್ದಾವ್ರು ಬೇರೆ ಉಳ್ದವ್ರು ಬೇರೆ, ಒಂದ್ ಇಪ್ಪತ್ತು ರೂಪಾಯಿ ಕಮ್ಮಿ ಕೊಡ್ರಿ, ಆದ್ರೆ ಏನೈತಿ ಇವತ್ತಿಂದ ಇವತ್ತ ಪಗಾರ ಅವಾಗ.
ಹಾ
ಹಾ ಹಿಂಗೈತ್ರಿ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಕೊಟ್ಟು ಬಿಡ್ರಿ, ನೀವೇನ್ ಏನ ಇಳ್ದಾವ್ರಲ್ಲ. ಹಾ ಇರ್ತೋರಿ, ಇದೊಂದ್ ಸಲ ಹಚ್ಕೋರಿ.
ಅಲ್ಲೋ, ಎಲ್ಲೆಲ್ಲಿ ಹಿಡ್ಕೊಂಡ್ ಬರ್ತೀವ ಮಂಜು ಅವ್ರನ್ನ?
ಹಾ
ಇಲ್ಲ ಸಾವ್ಕಾರ ಅದ ವ್ಯವಹಾರ ಹಂಗ ಐತ್ರಿ, ಅದ
ಆಯ್ತು ಮರ.
ಹಾ ಹಾ ಯಾವಾರ ಬೇರೆ ಐತಿ ತೋರಿ ಅಂತ ನನಗೆ
ವ್ಯವಹಾರ ಹಂಗ ಐತ್ರಿ.
ಹಾ
ಗೊತ್ತಲ್ಲ.
ಅದನ್ನ ಎಲ್ಲಾ ಬಿಚ್ಚೆ ನಿಮ್ ಮುಂದ್ ಹೇಳಕ್ ಬರುದಿಲ್ರಿ, ಅದ್ರ ಸಲುವಾಗಿ ಹೇಳತ್ತಿದ್ರಿ ನಿಮಗ.
ಹಾ
ಹಾ
ಅಲ್ಲ ಆತು ಮತ್ ನೀ ಹೇಳು ಲೆಕ್ಕ ನೋಡ್ರಿ, ಇವತ್ತೊಂದ್ ದಿವ್ಸ ಮಾಡಿ ನೀ ಏನ್ ಬರ್ಲಂಗಾರ ಹೊಳ್ಳಿ ನೀನು?
ಯಾವ್ದ ನಾಳಿದ್ ನಾಳ್ರಿ, ಇವತ್ತಿಂದ ಅಷ್ಟೇ ರೀ.
ಹಾ ಇವತ್ತು ಪಗಾರ ರೀ ಅವ್ನು ಇಷ್ಟ.
ಆಯ್ತು ತಗೋ ಮರ, ಕೊಡ್ತೇನೆ ಹೋಗತ್.
ಹೋಗಿ ಕೆಲಸ ಏನ್ ಮಾಡುದು ನಾವು?
ಈಗೇನ ಅದನ್ನ ಹೊತ್ತ ತಂದು ಇಲ್ಲಿ ಒಗಿಬೇಕ
ಹ್ಞೂ, ಅವ್ರು ಎಲ್ಲಾ ಮೇವ ಸಣ್ಣ ಮಾಡತ್ತಾರ, ನೀ ಅಲ್ಲಿ ಕಡ್ದದನ್ ಮೇವ ತಂದ ಇಲ್ಲಿ ಹೋಗೋದ್ ಹೋಗೋದ್ ಬಿಡಟ.
ಇಷ್ಟ ಅಲ್ಲೋ ರೀ.
ಹಾ
ದುಡಿಲ್ಲ ದೋಸ್ತ, ಏನ್ ಸಾವ್ಕಾರ ಏನ್ ಹೇಳ್ತಾರ ಅದನ್ನ ಕೇಳಿ. ಹಾ
ಅಟ್ಟು ಕೆಲಸ ಮುಗಿಸಿ ಮಂಜಾನ ಪಗಾರ ಇಸ್ಕೊಂಡು ನಿಂತೇಲಿ ಬರ್ತಾನ ನೋಡು, ಬರ್ತಾನ ನಿಂತೇಲಿ ಬರ್ತಾನ.
ಹಾ ನಾನು ತಲೆ ಬಂದ್ಬಿಡ. ಹಾ ಹಂಗ ಹೋಗ್ಬೇಡ ಮನಿಗೆ. ಹಾ ಹ್ಮ್ ಸರಿ ಸರಿ, ಹೋಗಿ ಹೋಗಿ ಕೆಲಸ ನೋಡು.
ಹಾ ಓಕೆ.
ಹತ್ರ ಸಾವ್ಕಾರ ಅವಾಗ ಏನ್ ನೋಡ್
ಅಲ್ಲೇ ಮೇವ್ ಕಡಿಯತ್ತಾರ ನೋಡಲ್ಲಿ.
ಹಾ
ಏ ಚಂದ್ರಣ್ಣ, ಇವನೊಬ್ಬನ್ ಕರ್ಕೊರ್ದ ಹೋಗ್, ಆ ಮೇವ್ ಹೊತ್ಕೊಂಡ್ ಬರೋಗದನ್.
ಸಾವ್ಕಾರ, ನಾನು ನಡಿತೇನ್ರಗಾರ ಒಟ್ಟ.
ಹಾ ನಡಿತೀರ ಮಂಜಾನ? ಆಯ್ತು ಬರ್ರಿ, ಕೊಟ್ಟು ಬರ್ತೇನೆ ಹೋಗಪ್ಪ.
ಹ್ಞೂ ಅವಾಗ ಪಗಾರ ಇವತ್ತು ನೀವು ಇವತ್ತು ಕೊಟ್ಬಿಡ್ರಿ, ಇವತ್ತು ಸಲ ಕೊಡ್ರಿ. ಹಾ ಆತ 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 ನಡೀತಾರ.
ಮಂಜಾನ ನೀ ಹೇಳತ್ತೆ ಅಂದ್ಮ್ಯಾಗ ಕೊಡ್ತೇನೆ ಹೋಗ್. ಸರಿ ಸರಿ, ಆಯ್ತು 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 ಆಯ್ತು. ಚಿನಿಮಾಟ ಆದ್ರೂ ಹತ್ತು ಹನ್ನೆರಡು ಮಂದಿ ಕೂಡಿ ಬರೀ ಮೂವತ್ತು ಚೀಲ ಮೇವು ಮಾಡ್ಯಾರ ಅವ್ರು. ಹೆಂಗ ಮಾಡೋದು ಹಿಂಗ ಅಂದ್ರ ಛೇ.
ಸಾವ್ಕಾರ ನಮಸ್ಕಾರ.
ಹ್ಮ್ ನಮಸ್ಕಾರ, ಬಾರಪ್ಪ.
ಮುಗಿತೀರಿ ಕೆಲಸ.
ಮುಗೀತು. ಅಲ್ಲೋ ಚನಿಮಾಟ ಹನ್ನೆರಡು ಮಂದಿ ಕೂಡಿ ಬರೀ ಮೂವತ್ತು ಚೀಲ ಮಾಡಿದಿರಿ ಇದನ್ನ.
ಮೂರು ಮಂದಿ ತೆಗ್ದ ನಾ ಒಬ್ಬ
ಮೂರ್ ಮಂದಿದ?
ಕೇಳೋ ಬರ್ಬೇಕಾರ ಅಲ್ಲಿ
ಹಾ ಹಾ ಅಡ್ಡಿ ಇಲ್ಲಪ್ಪ, ಮತ್ತೆ ಅಡ್ಡಿ ಇಲ್ಲ. ಹ್ಮ್ ಆಯ್ತಾಯ್ತು, ಹೊತ್ತಂತೂ ಮುನಿಗ್ತೀನ.
ನೋಡ್ರಿ ಬೇಕಾರ.
ಹ್ಮ್
ಅದ ರೀ ಪಗಾರಾಟ
ಪಗಾರಲ್ಲ, ನೀ ಮುಂಜಾನೆ ಒಬ್ಬ ಹೇಳಿದ್ದ ನಿನ್ನ ಪಗಾರ ಒಂದು.
ಇಲ್ಲ, ಅದು ಯಾವಾರ ಹಂಗೆ ಐತ್ರಿ ಅಣ್ಣ.
ಹೌದು. ಹ್ಮ್ ಹ್ಮ್
ಹಾ ಅದೇ ಹೇಳಕ್ ಬರಲ್ರಿ.
ಪಗಾರ ರೇಟ್ ಒಂದ್ ಎರಡ್ ನೂರು ಕೊಡ್ಲಿ,
ಏ ಅಟ್ಟು ಕೊಟ್ಬಿಡ್ರಿ ಇವತ್ತಿಂದ್ರಿ, ಅಟ್ಟು ಕೊಟ್ಬಿಡ್ರಿ.
ಒಟ್ಟು ಕೊಟ್ಟು ಬಿಡ್ಲಿ.
ಇವತ್ತ ಪಗಾರ ಕೊಟ್ಟೆನ, ಮತ್ ನಾಳಿಂದ ಬಾ.
ಹಾಂ ರೀ,
ಮತ್ ನೀ
ನೋಡೋಣ ನೋಡೋಣ್ರಿ, ನಾಳೆ ಮತ್ತೆ ಬೆಳಕಾಗಲ್ರಿ ನೋಡೋಣ.
ನೋಡು
ಅಲ್ಲ ಇವತ್ತಿನ ಯಾವಾರ ಹಂಗಿತ್ರಿ ಅದ.
ಎಂತ. ಹಾ ಹಾ ಆತ್, ಇವತ್ತಿನ ನಾನು ಕೊಟ್ನೆ, ನಾಳೆ ಬಾ ಮತ್ ತಗದಕ.
ನೋಡೋಣ ನೋಡೋಣ್ರಿ, ಬರ್ತೇನ್ರಿ ಹಾಗಾರ.
ನಡಿಪ ನಡಿ. ಎಲ್ಲೆಲ್ಲಿ ಅವ್ರು ಬರ್ತಾರೋ.
ಆತ ಬರೋಣ.
ಮಜಾನ
ತಡಿ ದೋಸ್ತ, ಆಮೇಲೆ ಹಸ್ತನ್ ತಡಿ.
ಕೆಲ್ ಕೆಲಸ ಮಾಡಿ ಬನ್ನಿ, ಪಗಾರ ಕೊಟ್ರ ಆರ್ನೂರು ರೂಪಾಯಿ.
ಯಾಕೆ ಹೌದು ಈಗ ಆರ್ನೂರ ನೋಡಿ ಹಿಂಗಿರ್ತೈತಿ ಇಷ್ಟ ಅದ. ಈಗ ಹೋದ್ ಕ್ಯಾರಿ ನಿಮ್ಮ ಅವ್ವ ನಿನ್ ಹೆಂಡತಿ ಮಕ್ಕಳಿಗೆ ಹೋಗಿ ನೋಡ, ದುಡ್ಯಾಕ ನನಗೆ ಆಗೋಲ್ಲ ಅಂತಿರ್ಲ. ಎಟ್ಟ ಎಟ್ಟ ಎಷ್ಟೊತ್ತಿಗೆ ಹೋಗ್ಯಾನೋ ಇಲ್ಲಿ?
ಆ ಒಂಬತ್ತುವರೆ ಆಗಿತ್ತ, ಐದೂವರೆ.
ಮತ್ತ ಈಗ ಎಟ್ಟ ಟೈಮ್? ಮತ್ತೆ ಎಷ್ಟಪ್ಪ? ಹಾ ತಗೋ,
ಏನ ನೀನು ಬಾ, ಏ ನೀನು ಬಾ, ಹಿಂಬಾಲಿ ಬಾ ಹೇಳ್ತೇನ.
ನಾನು ಬರ್ರಿ ನಡಿ. ಏನ್ ದೊಡ್ಡ ಮಾತ ಈಗರ ನಿಂದ ಏನ್ ಅನ್ನೋದು ಕೆಪಾಸಿಟಿ ಅವ್ರಿಗೆ ಗೊತ್ತಾತ್ಲ.
ಅಂದ್ರ ಅಲ್ಲ ನಿನ್ನ ಮುಂದೆ ಕಣ್ಣು ಮುಂದೆ ಗೊತ್ತಾಗ್ಬೇಕದ, ಗೊತ್ತಾಗ್ಬೇಕದ ನಾ ದುಡಿತೇನ ಅನ್ನೋದು ಗೊತ್ತಾಗ್ಬೇಕದ.
ಗೊತ್ತ ಆಗ್ಬೇಕದ ಮತ್ತ ಅದಂತನ ಗೊತ್ತ ಆಗ್ಬೇಕದ. ಬಾ ಹೋಗೋಣ ಬಾನಿ. ಅಲ್ಲಿ ಸರಿಯಾದ ಯಾರ ಕುಡಿತಾರಟ?
ಸರಿ ಅಣ್ಣ, ಅಲ್ಲೇನ ನಮ್ಮ ಅಪ್ಪ ಕುಡ್ದ್ರೆ ಸರಿ, ಇನ್ನು ನಾ ಕುಡಿತೇನೋ?
ಹಾ ಸರಿಯಾದ ಊಟ ಕುಡ್ದಿಲ್ಲ ನೀವು?
ಒಟ್ಟೆ ನಮ್ಮ ಮಣಿತನದಾಗ ಸೆರೆ ಗುಟ್ಕ ತಂಬಾಕ ಇವೆಲ್ಲ ಗೊತ್ತಿಲ್ಲ ಒಟ್ಟ.
ನಿನ್ನ ತಂದಿದ್ದೆ ಅಂತ ಮಾತಲ್ವ ಆತನ ಅಲ್ಲ. ನಡಿ ಮನೆ ಹೋಗ್ಯಾಬಿಡ್ ನಡಿ ಸದ್ಯ. ನೀವು ಕುಡಿದ್ರು ಕುಡಿತ ಮಾಡಿದ್ದಿಲ್ಲ.
ಸೆರೆ ಕುಡಿದು ಗುಟ್ಕ ತಿನ್ನೋದು ಮತ್ತೇನೋ ದೀಪಾವಳಿಯಾಗ ಅಂದ್ರ ಬಾರದು ಅಂತಾರಲ್ಲ ಏನ, ಅವೆಲ್ಲ ನಮಗ್ ಗೊತ್ತಿಲ್ಲ ಒಟ್ಟ.
ಹ್ಞೂ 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 ಇಸ್ಬೇಟ್ ಹೊಡೆದಲ್ ಬಿಡ್ನಿ, ಆದ್ರ ದುಡಿದ್ರು ನೀ ಅಟ್ಟೆ.
ಏಹ್ ಅಂತಾವೆಲ್ಲ ಒಟ್ಟ ಗೊತ್ತಿಲ್ಲ
ಹೌದಲ್ಲ,
ಇಲ್ಲಪ್ಪ. ಅಂದ್ರೆ ನಮ್ಮ ಅಪ್ಪನ ಕಾಲದಿಂದನೂ ದುಡ್ದೇ ಇಲ್ಲ ನಾವ.
ದುಡ್ದ ಗೊತ್ತಿಲ್ಲಲ್ಲ.
ಆ
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ನಡಿ
ಯವ್ವ ಈಗ ಬೋರ್ ಚಾಲೂ ಆತಿ, ಇನ್ನೊಂದ್ ಎರಡು ನೀವು ತುಂಬ್ಕೊಂಡ್ ಬಂದ್ಬಿಡ್ರಿ ಈಗ.
ಅಥವಾ
ದುಡಿದುಲ್ ದುಡಿದುಲ್ ಅನ್ನತ್ತಿರ್ಲ, ಇವತ್ತ ದುಡದ ನಿನ್ನ ಮಗ ನಿನ್ನ ಗಂಡ ಪಗಾರ ತಗೊಂಬಂದಾನು ತಗೋರಿ.
ಒಂದ್ ದಿನದ ಪಗಾರ ಇರ್ತದ ಬರ್ರಿ, ಗೊತ್ತಾತಿ? ಅಥವಾ ನಮ್ಮ ಹುಡುಗನ ಕೆಪಾಸಿಟಿ ಅನ್ನೋದು ಗೊತ್ತಾತಿ? ಆ
ಏ ಆತಪ್ಪ ಯಪ್ಪ
ಆರ್ನೂರು ರೂಪಾಯಿ ತಂದಾನ ಇವತ್ತಿನ ಪಗಾರ, ಆರ್ನೂರು ತಂದಾನವ ಏನ, ಮತ್ತ ನಾಳೆ ದುಡಿಯಾಕ ಹೋಗ್ಕನವ.
ನಾಳೆ ಕರದ್ದಾರ.
ಹಾ ಹ್ಮ್ ಮತ್ತ
ಯಪ್ಪ ಬಾಳ್ ಚಲೋ ಆತು.
ಏನಂತ?
ಅಲ್ಲೋ ಮಜಾನ, ಅಲ್ಲಿ ಇವತ್ತೊಂದೇ ದಿವಸ ದುಡಿಯಾಕ ಹೋಗಿದ್ದಕ್ಕ ನನ್ನದ ಹರಿದ ಹನ್ನೆರಡು ಆಗೈತಿ, ಇನ್ನು ನಾಳೆ ದುಡಿಬೇಕು.
ಹಾ ಸುಮ್ಮನೆ ನಿನ್ನ ಕೆಪಾಸಿಟಿ ಏನಂತ ಇವ್ರಿಗೆ ಗೊತ್ತಾಗಕ ಬೇಡ.
ಏ ಬ್ಯಾಡಪ್ಪ ಹೇಳಿದ
ನಿನ್ನ ಒಂದು ದಿನಕ್ಕೆ ಅದು ಬಗೆಹರಿದಿಲ್ಲ.
ತೋರ್ಸಿಲ್ಲ ಅಲ್ಲ,
ನಾಳೆ ಒಂದು ದಿವಸ ಹೋಗಿ ಹೇಳ್ತಾನ, ಒಂದ್ ದಿವಸ ನಿನ್ನ ಕೆಪಾಸಿಟಿ ಗೊತ್ತಾಗಕ ಬೇಡ.
ಬ್ಯಾಡ
ನೆನಪು ಮಾಡ್ಕೋ, ನಿಮ್ಗೆ ಎಂತ ಮನಿತಾನ ನೆನಪು ಮಾಡ್ಕೋ, ನಿಮ್ಮ ಅಪ್ಪ ಎಂತಾವ.
ಗೊತ್ತಾಗ್ಬೇಕ.
ಅಸಹ್ಯ ಬೇಡ, ಮಂದ್ಯಾಗ ಅಸಹ್ಯ ಬೇಡ, ಮನ್ಯಾಗ ಅಸಹ್ಯ ಬೇಡ ಮೊದಲ.
ಬರ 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 ಬರ
ಹ್ಞೂ ಮತ್ತ ಅಸಹ್ಯ ಆಗ್ಬಾರ್ದು. ಹೆಂಗಸರ ಮುಂದೆ ಅಸಹ್ಯ ಆದ್ವು ಅಂದ್ರೆ ನಾವು ಕಿಮ್ಮತ್ತರ ಹಾಕತ್ ನಮಗೆ. ನೋಡಿ ಈ ಪಗಾರ ಕೊಟ್ಟಿನೋ ಹೆಂಗ ಇಬ್ರು ಗಂಡ ನಿಮ್ಮ ಅವ್ವ ನಿನ್ನ ಹೆಂಡ್ತಿ ಹೆಂಗ ನಿನ್ನ ಪೊಲಿ ಮಾಡ್ತಾರ ನೋಡಿ ಹಂಗ.
ತೋರಿಸ್ಬೇಕು. ಆ
ಅದಕ್ಕೆ ನಾಳೆ ಹೋಗ್ನಿ ಪಾಪ, ನಾಳೆ ಹೊಕ್ಕನ ಇವ,
ತ್ರಾಸ ಆಗಲ್ಬೇಕಾಗತ್ತ.
ನಡಿ ಯಪ್ಪ, ಊಟ ಮಾಡಿ ನಡಿ, ಊಟ ನಡಿ.
ನಾಳೆ ಹೊಕ್ಕನ.
ಊಟ ಊಟ ಮಾ ಯವ್ವ, ನಾಳೆ ದುಡಿಯಾಕ ಹೋಕ್ಕನ.
ಹ್ಞೂ ನಡಿಪ್ಪ. ಚಾ ಮಾಡ್ತೇನ್ ಬರ್ರಿ, ಚಾ ಮಾಡ್ತೇನ್ ಬರ್ರಿ.
ನೋಡ
ಯಪ್ಪ ಕುಂದ್ರ,
ಹೆಂಡತಿ, ನಾಳೆ ದುಡಿಯಾಕ ಹೋಕ್ಕನ.
ನೀರ್ ತಂದ್ ಕೊಡ್ಬೇಕು, ಬರ್ರಿ ತಗೊಳ್ಳಿ. ಊಟ ಮಾಡಕಪ್ಪ.
ಬಾ ಮಂಜಾನ, ಚಾ ಕುಡ್ದು ಬಾ.
ಏ ಬ್ಯಾಡ, ನಾನ್ ತೋಟ ಸ್ವಲ್ಪ ಅಲ್ಲಿ ಹೊಲ್ದಾಗ ಕೆಲಸ ಐತೆ, ಹಂಗ ಐತನ. ನೀ ನಾಳೆ ಹಾಕಂತ ಏನ್ ಚಿಂತೆ
ಆಯ್ತು,
ನಾ ಹೇಳ್ಕಣ.
ಮಾಡಕ್ ಹೋಗ್ಬೇಡ, ನಾಳೆ ಹೋಗ್ಲೇನೆ ದೋಸ್ತ.
ಆಯ್ತು, ಹೋಗ್ ಊಟ ಮಾಡಪ್ಪ. ಯಪ್ಪ ಸುಧಾ ಆಯ್ತು.
ಹಲೋ ಶಂಕರಪ್ಪಣ್ಣ, ಎಲ್ಲಿದ್ಯಾ? ಹೊಂಗಲಾಗದಿ? ಯಾಕ ಯಾಕೆ ಹೊಂಗಲ್ಕ್ ಹೋಗಿದ್ಯಾ? ಕಾಂತಾರ ಪಿಕ್ಚರ್ ನೋಡಕ್ ಹೋಗಿದಿ? ಏ ನಾನು ಬರ್ತೀನಲ್ಲ ಮರ. ಏ ಬರ್ತೀನಿಪ್ಪ, ಹೊಲ್ದಾಗ ಒಂದು ನೀರ್ ಹಾಸಾತನ. ಹಾ ಏ ಏ ನಾವ್ ಒಬ್ಬದೇನೋ ಮರ, ಯಾರು ಇಲ್ಲ ಇಲ್ಲಿ. ನೋಡ್ತನ್ಗಪ್ಪ, ಇಲ್ಲಿ ಯಾರೋ ಬಂದಾಗಪ್ಪ ಮಾತಾಡ್ಸತ್ತಾರ, ನೋಡಿ ನೋಡ್ತನಗಪ್ಪ. ಹಾ ಆಯ್ತು ಆಯ್ತು ಆಯ್ತು, ಟ್ರೈ ಮಾಡ್ತೇನಪ್ಪ.
ನಮಸ್ಕಾರ ಅಣ್ಣ.
ಹಾ ನಮಸ್ಕಾರ.
ಅದ ಆ ಮಂಜಾನ್ ಹೇಳಿದ್ರೆ ನಿಮ್ಮ ನಿಮ್ಮೆಲ್ಲ ಏನೋ ನೀರ್ ಹಸುದೈತಂತಲ್ರಿ.
ಹಾ ಮಾರಾಯ, ಹರ್ಯಾಗ ಹೇಳ್ಯಾ ನಾವು ಫೋನ್ ಹಚ್ಚಿ, ನೀ ಇನ್ನೂ ಬಂದಿಲ್ಲ, ಈಗ ಬಂದೀಯ.
ಒಂದ್ ಅರ್ಧ ತಾಸು ಲೇಟ್ ಆತ ಅಷ್ಟೇ ರೀ.
ಈಗ ಏನಾತ?
ಅದ ನೀರ್ ಹಸಾಕ ಐತಂತ ಹೇಳಿದ್ರೆ ಹಾಸ್ತೇನ್ರಿ ನಾ.
ಹಾ ಹಾಸ್ತೀಯ?
ಹ್ಞೂ ರೀ.
ನನಗೂ ಅದೇ ಬೇಕಾಗಿತ್ತು ಗಪ್ಪ. ಅವ್ರು ನಮ್ಮ ಶಂಕರಾನ ಒಂದು ಫೋನ್ ಹಚ್ಚಾಯ್ತಿದ್ ಹೊಂಗಲ್ ಕಾಂತಾರ ಪಿಕ್ಚರ್ ನೋಡಕ್ ಕೊಂಡ್ ಬಾ ಅಂತೇಳಿ.
ಹೌದ್ರಿ.
ಹಿಂಗ್ ಮಾಡ, ಈಗ ಈ ಕಡೆ ಲೈನ್ ಹಾಕಿದೇನ, ಸಿಂಕ್ಲೇರ್ ಜೋಡಿಸ್ಯಾನ, ಇದ ಸ್ವಲ್ಪ ಹಸಿ ಆಗೋಣ, ಇದನ್ನ ಕಿತ್ಕಾರ ಆಚೆ ಕಡೆ ಹಾಕ್ಬೇಕು ನೋಡಂಗಾರ.
ಹಾಂ ಹ್ಞೂ ರೀ. ಹಾಂ ಆಯ್ತು ರೀ, ಮಾಡ್ತೇನೆ ತೋರ್ನ.
ಹಾ ಎಲ್ಲ ಪದಶ್ರೀ ಮಾಡ್ಬೇಕು ಮತ್ತೆ, ಗೊತ್ತೈತ್ಲಾ?
ಹಾಂ ಮಾಡ್ತೇನೆ ತೋರಿ,
ಮ್ಯಾಗ ಮ್ಯಾಗ ಪೈಪ್ ಕೀಳ್ತಿರ್ತಾವ, ನೋಡ್ಕೊಂತೀರ ಮತ್ತ ಅವನ.
ನೋಡ್ತೇನೆ ತೋರಿ, ನೋಡ್ತೇನೆ ರೀ.
ಹಾ ಮತ್ತ ಆಮ್ಯಾಗ ನೋಡ್ಪ ಮತ್ತ.
ಏ ಮಾಡ್ತೇನೆ ತೋರಿ, ಪದ್ಧತಿ ಸರಿ ಕೆಲಸ ಮಾಡ್ತೇನೆ ತೋರ್ನ.
ಹೋಗ್ಲಿ ಹಂಗಾರನ.
ಆಯ್ತು ತೋರಿ, ನೀವು ಏ ಕಾಳಜಿ ಬಿಟ್ಟು ಹೋರಿ ನೀವು.
ಹ್ಮ್ ಆಯ್ತು ಬೈಲೆ ಹೊಂಗಲಿತ್ರ ಬರ್ತ ಏನಾರ ಬೇಕನ ಮತ್ತ?
ಏ ಏನ ಕುಡಿದಿಲ್ಲ ನಾ, ಏ ಕುಡಿದಿಲ್ಲ ಅನ್ನ.
ಕುಡಿದಿಲ್ಲ ಇಂಥ ಕಾಲದಾಗ ಕುಡಿದವ ಅಂದ್ರೆ ನಿನ್ನ ನೋಡಪ್ಪ, ಒಟ್ಟ ಯಾರು ನೋಡಿರ್ಕಿಲ್ಲ.
ಇಲ್ಲ ಕುಡಿದು ಕುಡಿದು ಗೊತ್ತಿಲ್ಲ ನಂಗ.
ಹಾ ಏ ಆಯ್ತು ಹಂಗಾರ, ನನಗೂ ಚಲೋ ಆತು.
ಕೆಲಸ ಮಾಡ್ತೇನೆ ತೋರಿ,
ಹಾ ಹಾಗಾರಪ್ಪ ಹಾಗಾರ. ಹಾ ಮಾ ಹಾ
ಮಾಡ್ತೇನೆ ತೋ. ಯವ್ವ, ನಾ ಕೆಲ್ಸಕ್ಕೆ ಹೋಗಿ ಬರ್ತಾನ ಹಂಗಾರ.
ಹೋಯ್ಪ, ಹೋಯ್ ಬರ್ತೀಯಾ? ಹೋಗ್ ಬರ್ತೀರಿ.
ಕೆಲ್ಸಕ್ಕೆ ಹೋಗಿ ಬರ್ತಾನ.
ಬಿಸಿಲ್ ಬಾಳ ಐತ್ ನೋಡ್ರಿ, ಆರಾಮ್ ಹೋಗ್ರಿ.
ಏ
ಏ ಬರ್ರಿ ಮಂಜಾನ, ಬರ್ರಿ.
ಯಾಕ ಯಾಕಡೆ ಹೊಂಟಿಪ್ಪ?
ಏ ಕೆಲ್ಸಕ್ಕೆ ಹೊಂಟೇನ್ರಿ.
ಏ ಸ್ವಲ್ಪ ಇದ್ರ ಮಟ್ಟ ಹೋಗ್ಬರ್ಮ ಸಂಪಂಗ ಮಟ್ಟ.
ಈ ಬಿಸಿಲು ಬಾಳ ಐತ್ರಿ.
ಸಂಭವ ಮಠ ರೀ.
ಹ್ಮ್
ಏ ಒಲ್ಲೆ ಅಣ್ಣ, ಹೋಗಿ ಬರ್ರಿ ನೀವು. ಕೆಲ್ಸಕ್ಕೆ ಹೋಗ್ಬೇಕ್ರಿ ನಾ.
ಏ ಒಂದ್ ಸ್ವಲ್ಪ ಕೆಲಸ ಐತಪ್ಪ ಇಲ್ಲಿ, ಅದಕ್ಕ.
ಏ ಈಗ ಸಂಭವ ಬಂಡಿ ಅಂತ ಇಟ್ಕೋರಿ ನೀವು. ಒಂದ್ ದಿವ್ಸದ ಒಂದ್ ದಿವ್ಸದ ಕೆಲಸ ವೇಸ್ಟ್ ಆಕತ್ರ ನಂದ.
ಅಲ್ಲ
ಆರ್ನೂರು ರೂಪಾಯಿ ರೀ, ಯಾರು ಕೊಡವ್ರ?
ಅಲ್ಲ ಅಲ್ಲಿ ಊಟದ ಎಲ್ಲ ವ್ಯವಸ್ಥೆ ಐತಿ ಬಾ, ನಾ ಅದನ್ನ ಬಾ, ಯಾಕೆ ಗುದ್ದಾಡ್ತಿದ್ದೆ?
ಏ ಬ್ಯಾಡ್ರ ಬ್ಯಾಡ್ರ, ಏ ಬ್ಯಾಡ್ರ, ಕೆಲ್ಸಕ್ಕೆ ಹೋಗ್ಕೊಂಡ್ರ ನಾ. ಅಲ್ರಿ ಈಗ ಬನ್ನಿ ಅಂದ್ರ ಆರ್ನೂರು ರೂಪಾಯಿ ರೀ, ಖಾಲಿ ಪಿಲಿ ಕಳ್ಕೋದಾಕತ್ರಿ ನಾ.
ಹಾ ಅದೇ ಅಡ್ಡಿ ಅಲ್ಲಪ್ಪ. ಹ್ಮ್ ಒಟ್ ದಿವ್ಸ ದುಡಿಯಾಕ ಹೊಂಟಿ ಬಿಡಿಗ.
ಏ ಹೊಂಟನಲ್ರಿ ಈಗ ದಿವಸ ಹೊಂಟನ್ರಿ.
ಹಾ ಮೊದಲಿಂದ ದುಡಿಯಾತಿರ್ಕಲ್ಲ ನೀ,
ಮೊದಲು ಏನೋ ಹೊಕ್ಕಿರ್ಕಿಲ್ರಿ.
ಗೊತ್ತಾತಿ ದೋಸ್ತ. ಈಗ ನೀ ದುಡಿಯಾತಾಗಿಂದ ನೋಡು ನೀ.
ಏನ್ರಿ, ನಾ ನೀರ್ ತಗೊಂಡ್ ಬರ್ತೇನಿ, ಒಗಾತಿಂದ ಹೋಗ್ರಿ. ಹಾ, ಮತ್ ಮಧ್ಯಾಹ್ನ ಡಬ್ಬಾ ಕೊಟ್ ಕಳಿಸ್ತೇನ.
ಹಾ ಆಯ್ತು ಆಯ್ತು
ಹಾ, ಊಟ ಮಾಡ್ಕೋರಿ, ಬೇಗ ಬರ್ರಿ ಮತ್ತ.
ಆಯ್ತು.
ಏನ್ ಡಿಪಾ ನೀ ದುಡಿಯಾಕತ್ತಲ್ಲ ಮನ್ಯಾಗ ಎಟ್ ಮರ್ಯಾದೆ ಸಿಗತ್ತ ನಿನಗ್ ಗೊತ್ತಾತಿ?
ಏ ಕೊಡತಾರನ ಕೊಡ ಕೊಡತಾರನ.
ಹಾ ಹೌದು
ಯಪ್ಪ, ಅದ ತಂದ ಬೆಲ್ಲ ದಗದ ಮಾಡ್ಕೊ ಬಾ.
ಹಾ ಇಲ್ಲವ, ಅದ ಆ ಬಿಲ್ಡಿಂಗ್ ಒಳಗೈತ್ ಕೆಲಸ.
ಹಾ, ಹೋಗಾಯ್ತ್ ನೋಡು. ಮ್ಯಾಗ ಹತ್ತಿರ್ತೀವಿ ಬಗಾಡಿ ಕಾಲ ಜಾರ್ಲಿ ಬಿಡ್ಲಿ.
ಇಲ್ಲ ಇಲ್ಲ ತಗೋ.
ಆಯ್ಪ, ಬಾಳ್ ಹೋಗಾತೆ.
ದೋಸ್ತ, ಗೊತ್ತಾತಿ? ನಿಮ್ಮ ಮನ್ಯಾಗ ದಿವಸ ಜಗಳ ಕಿತ್ಲು ನೀ ದುಡಿಯ ದುಡಿಯಾತಿರ್ಕಿಲ್ಲ ಅವಾಗ. ಈಗ ದುಡಿಯಾಕತ್ತುಲೆ ನಿನ್ ಹೆಂಡ್ತಿ ನಿನಗ್ ಮರ್ಯಾದೆ ಕೊಡ್ತಾಳು, ನಿಮ್ಮ ಅವ್ವ ನಿನಗ್ ಮರ್ಯಾದೆ ಕೊಡ್ತಾಳು, ಊಟ ಮಾಡ್ಬಾ ಅಂತಾಳು, ಚಾ ಕುಡಿಬಾ ಅಂತಾಳು, ಬ್ಯಾಸರ ಆದೈತಪ್ಪ ಆರಾಮ್ ಹೋಯ್ ಬಾ ನನ್ನ ಮಗನ ಅಂತ ಹೇಳ್ತಾಳು.
ಹೌ ಬರೋಬ್ಬರೇನ ಬರೋಬ್ಬರೇನ ಬರೋಬ್ಬರೇನ.
ಅದಕ್ಕ ದೋಸ್ತ ದುಡಿಬೇಕ. ನೀನು ದುಡಿಯಾಕ ಅಲ್ಲಿ ಅನ್ನತಿದ್ದೀರ, ನಿನ್ನ ಕಡ್ಸಿ ಆಗಿನ ನಾನು ನಿನ್ನ ದುಡಿಯಾಕ ಹಚ್ಚಿನಿ. ಒಂದ್ ದಿನ ಹೊಕ್ಕ ನಮ್ ದೋಸ್ತ ಅಂತ ಹೊರಪಾಕಿನಿ ನಿಂಗ. ಒಂದ್ ದಿನ ವಾದೆ, ಎರಡನೇ ದಿನ ವಾದೆ.
ಏ ಪುಣ್ಯ ಹತ್ಲೇನ.
ಈಗ ನೋಡ ನಾನ ಖಾಲಿ ಅದು ಹೋಗಿ ಅಡ್ಡಾಡಿ ಬರು ಬಾ ಅಂದ್ರು ಬರುವಲ್ಲಿ.
ಇಲ್ಲ ಅಣ್ಣ, ಈಗ ನನಗೆ ಒಟ್ಟ ಖಾಲಿ ಕುಂದ್ರದಂದ್ರ ಒಟ್ಟ ಆಗಿ ಬರುವತ್ತೇನ ಒಟ್ಟ.
ಹಾ ನೋಡಿ ಈಗ ಹೆಂಗ ಐತೈತೆ ಮನುಷ್ಯ ಯಾವತ್ತು ಕುಂತ ಖಾಲಿ ತಿರ್ಬಾರ್ದ, ದುಡ್ದು ತಿನ್ಬೇಕ.
ಬರೋಬ್ಬರೇನ ನೀ ಹೇಳಿದ್ ಬರೋಬ್ಬರ. ಯಾವ
ದುಡ್ದು ತಿಂದ್ರ ಮನ್ಯಾಗ ಕಿಮ್ಮತ್ ಇರ್ತೈತಿ, ಎಲ್ಲಾ ಕಡೆ ಕಿಮ್ಮತ್ ಇರ್ತೈತೆ.
ಎಲ್ಲಾ ಕಡೆ ಕಿಮ್ಮತ್ ಇರ್ತೈತೆ, ಎಲ್ಲಾ ಕಡೆ ಕಿಮ್ಮತ್ ಇರ್ತೈತೆ.
ಹಾ ಮತ್ತ ಗೊತ್ತಾತಲ್ಲ ಈಗ ನಂದು ಏನೀಗ ಸಂಪಾದನೆ ಕೆಲಸ ಇಲ್ಲ ಏನಿಲ್ಲ, ಬರೀ ನಿನ್ನ ನೋಡ್ಬೇಕಂತ ಬಂದೀನಿ.
ಇಲ್ಲ ನಾನು ಮೊದಲದು ಹೌದನ ಪರೀಕ್ಷೆ ಮಾಡಕಂತೇಳಿ ಬಂದಿದ್ದೆ.
ಹಾ ಹಾ ರೀ, ಯಾಕ ನೀರ್ ದುಡಿಯ ಕುಡಿಯಾವಲ್ಲ ತಿನ್ನಾವಲ್ಲ. ಹಾ ಹಿಂಗಾಗಿ ನೀ ಬದಲಾಕಿ ಅನ್ನೋದು ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ದೋಸ್ತ. ಹೆಂಗ್ ಬದಲಾದ ಮತ್ತೀಗ? ಹಾ ಹಾ
ಇಲ್ಲ ಇನ್ನು ಮ್ಯಾಲ ನಾ ದುಡಿತಾನ, ನನಗ ದುಡಿಲಿಕ್ಕ ಮೊದಲು ಕಿಮ್ಮತ್ ಸಿಗ್ತಿರ್ಕಿಲ್ಲ. ಈಗ ದುಡಿಯಾತನಲ್ಲ, ನಮ್ಮ ಅವ್ವ ಆತಿ, ನನ್ನ ಹೆಂಡತಿ ಆತಿ, ಭಾಳ ಕಿಮ್ಮತ್ ಕೊಡತಾರನ್ನ.
ಹಾ ಮತ್ತ ಹಾ ಹಾ ಮತ್ತ
ಇಲ್ಲ ಪ್ರ ಪ್ರತಿಯೊಬ್ಬ ಮನುಷ್ಯನು ಏನ ದುಡಿಬೇಕನ್ನ, ದುಡಿದ್ರನ ಒಂದ ಬೆಲೆ ಅವ ಮನುಷ್ಯಾಗ.
ಹಾ ಹೌದು. ಹಾ ಮತ್ತ ಪ್ರತಿಯೊಬ್ಬ ಮನುಷ್ಯನು ದುಡ್ಡು ತಿನ್ಬೇಕಂದ್ರ ಅವ ಒಂದ್ ಬೆಲೆ, ದುಡಿದ್ರನ ಬೆಲೆ.
ಬರೋಬ್ಬರ ಈ ಮಾತು ನೀ ಹೇಳಿ ಹೇಳಿದ್ ಬರೋಬ್ಬರ ನೋಡ್ಯಾನ.
ಹಾ ಮತ್ತ ಹಾ ಸರಿ ಆತು, ನಾನು ಇಲ್ಲಿ ಹಂಗಾರ.
ಎಲ್ಲಾರಿಗೂ ಒಂದ್ ಮಾತು ಹೇಳ್ಬಿಡಲ್ಲ ಅಣ್ಣ, ಎಲ್ಲರಿಗೂ ಒಂದು ಮಾತ.
ಹಾ ಹೇಳಪ್ಪ ಹೇಳ.
ಬಹಳಷ್ಟು ಜನ ನೋಡ್ತಿರ್ತವ್ರ ನಾವು ಇತ್ತಿತ್ಲಾಗೆ ಸುಮ್ ಸುಮ್ನೆ ಖಾಲಿ ಪಿಲಿ ಅಡ್ಡಾಡೋದು, ಕೆಲಸ ಮಾಡೋಂಗಿಲ್ಲ ಬಿಡೋಂಗಿಲ್ಲ. ಹಿಂಗಾಗಿ ಮನಿ ಒಳಗೆ ಅವ್ರ ಮನಿ ಒಳಗೆ ಬರೀ ಕಿರಿಕಿರಿ ಕಿರಿಕಿರಿ ಕಿರಿಕಿರಿ. ಅದಕ್ಕೆ ನಾವು ಎಲ್ಲರಿಗೂ ಒಂದು ಮಾತು ಹೇಳೋದು ಅಷ್ಟೇ, ಏನಪ್ಪಾ ಅಂದ್ರ ದಯವಿಟ್ಟು ಎಲ್ಲಾರು ಕೆಲ್ಸಕ್ಕೆ ಹೋಗ್ರಿ. ಕೆಲಸ ಮಾಡ್ರಿ ನಿಮಗೂ ಒಂದು ಗೌರವ, ಮನ್ಯಾನವ್ರಿಗೂ ಒಂದು ಗೌರವ.
ನಮಸ್ಕಾರ.